ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಪುಲಕೇಶಿ ಕೋಚಿಂಗ್ ಕ್ಲಾಸಸ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾವು ಈ ಪುಲಕೇಶಿ ಕೋಚಿಂಗ್ ಕ್ಲಾಸಸ್ಸಲ್ಲಿ 10ನೇ ತರಗತಿಯ ವಿದ್ಯಾರ್ಥಿಗಳಿಗೋಸ್ಕರ ಗಣಿತ, ವಿಜ್ಞಾನ ಮತ್ತು ಇಂಗ್ಲಿಷ್ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಯೂಟ್ಯೂಬ್ ಕ್ಲಾಸಸ್ಗಳನ್ನು ಪ್ರಾರಂಭ ಮಾಡಿದ್ವಿ. ಅದರಲ್ಲಿ ಇವತ್ತಿನ ಈ ಒಂದು ವಿಡಿಯೋ ಕ್ಲಾಸಲ್ಲಿ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ವಿಜ್ಞಾನದ ಎರಡನೇ ಚಾಪ್ಟರ್ ಆಗಿರ್ತಕ್ಕಂಥ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಕುರಿತು ಚರ್ಚೆ ಮಾಡೋಣ. ಈಗಾಗಲೇ ನಾವು ಒಂದನೇ ಚಾಪ್ಟರ್ ಆಗಿರ್ತಕ್ಕಂಥ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣದ ಬಗ್ಗೆ ವಿಡಿಯೋವನ್ನ ಮಾಡಿದ್ವಿ. ನೆಕ್ಸ್ಟ್ ಹಾಗಾದ್ರೆ ಈ ಒಂದು ವಿಡಿಯೋದಲ್ಲಿ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಪರೀಕ್ಷಾ ದೃಷ್ಟಿಕೋನದಿಂದ ಅತ್ಯಂತ ಇಂಪಾರ್ಟೆಂಟ್ ಚಾಪ್ಟರ್ ಆಗಿರ್ತಕ್ಕಂಥದ್ದು ಯಾವುದು ಅಂತಂದ್ರೆ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು. ಹಾಗಾದ್ರೆ ಆಮ್ಲ ಮತ್ತು ಪ್ರತ್ಯಾಮ್ಲ ಅಂತೇಳಿ ನಾವು ಯಾವ್ದಕ್ಕೆ ಕರಿಬಹುದು ಅಂತಂದ್ರೆ, ಸೊ ಆಮ್ಲಗಳು ನಿಮಗೆ ಗೊತ್ತಿದೆ, ಈ ಚಿತ್ರದಲ್ಲಿ ತಾವು ಗಮನಿಸ್ತಿರ್ಬೋದು. ಆಮ್ಲಗಳು ಅಂತಂದ್ರೆ ಯಾವುದು ಹುಳಿ ಮತ್ತು ರುಚಿಯನ್ನು ಹೊಂದಿರ್ತವೆ ಅವುಗಳಿಗೆ ನಾವೇನಂತ ಕರಿತೀವಿ ಅಂದ್ರೆ ಆಮ್ಲಗಳು ಅಂತ ಕರಿತೀವಿ. ಉದಾಹರಣೆಗಾಗಿ ನಿಂಬೆ ಹಣ್ಣು ಆಗಿರ್ಬೋದು, ಹುಣಸೆ ಹಣ್ಣು ಆಗಿರ್ಬೋದು, ಸೇಬು ಹಣ್ಣು ಆಗಿರ್ಬೋದು ಮತ್ತು ಇನ್ನಿತರ ವಸ್ತುಗಳಾಗಿರ್ಬೋದು. ಯಾವುದು ಹುಳಿ ರುಚಿಯನ್ನು ಹೊಂದಿರುತ್ತೆ ಅವುಗಳಿಗೆ ನಾವೇನಂತ ಕರಿತೀವಿ ಅಂದ್ರೆ ಆಮ್ಲಗಳು ಅಂತ ಹೇಳಿ ಕರಿತೀವಿ ಸ್ನೇಹಿತರೆ. ನೆಕ್ಸ್ಟ್ ಎರಡನೇ ಪಾಯಿಂಟ್ ಅನ್ನ ನೋಡೋದಾದ್ರೆ, ಯಾವುದು ನಾವು ಪ್ರತ್ಯಾಮ್ಲಗಳು ಅಂತ ಕರಿತೀವಿ ಅಂದ್ರೆ ನೋಡಿ, ಆಮ್ಲಗಳನ್ನ ಯಾವುದು ಕರಿತೀವಿ ಅಂತಂದ್ರೆ ಆಮ್ಲಗಳು ಬಹುತೇಕವಾಗಿ ಹುಳಿ ರುಚಿಯನ್ನ ಹೊಂದಿದ್ದಾವೆ. ಪ್ರತ್ಯಾಮ್ಲಗಳು ಯಾವ ಕರಿತೀವಿ ಅಂದ್ರೆ ಯಾವುದು ಕಹಿ ಮತ್ತು ರುಚಿಯನ್ನ ಹೊಂದಿರ್ತವೆ ಅವುಗಳಿಗೆ ಏನಂತ ಕರಿತೀವಿ ಅಂದ್ರೆ ಪ್ರತ್ಯಾಮ್ಲಗಳು ಅಂತ ಹೇಳಿ ಕರಿತೀವಿ. ಸೊ ಪ್ರತ್ಯಾಮ್ಲಗಳು ಬಹುತೇಕವಾಗಿ ಕೆಮಿಕಲ್ಗಳೇ ಆಗಿರ್ತವೆ ಅಥವಾ ಸಾಲ್ಟ್ ಆಗಿರ್ತವೆ, ಸಾಲ್ಟ್ ಲವಣಗಳಾಗಿರ್ತವೆ. ಸೊ ನೆಕ್ಸ್ಟ್ ನಿಮಗೆ ಗೊತ್ತಿದೆ, ನಮ್ಮ ದೇಹದೊಳಗಡೆ ಏನಾದರೂ ಸ್ವಲ್ಪ ಆಮ್ಲೀಯತೆಯ ಪ್ರಮಾಣ ಹೆಚ್ಚಾದ್ರೆ ನಾವು ಏನ್ ಮಾಡ್ತೀವಿ ನೋಡಿ, ನಿಮ್ಮ ಮನೆಯಲ್ಲಿ ಯಾರಾದರೂ ಅತಿಯಾದ ಆಹಾರ ಸೇವನೆಯ ನಂತರ ಆಮ್ಲೀಯತೆಯಿಂದ ಬಳಲುತ್ತಿದ್ದರೆ ಪರಿಹಾರವಾಗಿ ಯಾವುದರ ಸೇವನೆಯ ಸಲಹೆ ನೀಡುತ್ತೀರಿ ಅಂತಂದ್ರೆ ನಾವು ಏನ್ ಮಾಡ್ತೀವಿ, ಬಹುತೇಕವಾಗಿ ನಿಮಗೆಲ್ಲ ಗೊತ್ತಿದೆ, ನಿಂಬೆ ಹಣ್ಣಿನ ರಸ ಕುಡಿಯೋದು ಅಥವಾ ವಿನೆಗರ್ ಅಥವಾ ಸೋಡಾವನ್ನ ವಿನೆಗರ್ ಅಥವಾ ಏನ್ ಮಾಡ್ತೀವಿ ಅಂತಂದ್ರೆ ಒಂದು ನಿಂಬೆಹಣ್ಣಿನ ರಸ, ವಿನೆಗರ ಅಥವಾ ಅಡಿಗೆ ಸೋಡಾದ ದ್ರಾವಣ, ಸೋಡಿಯಂ ಬೈಕಾರ್ಬೋನೇಟ್ ಅನ್ನ ನೀರೊಳಗಡೆ ಹಾಕೊಂಡು ಕುಡಿತೀವಿ. ಸೊ ಅದು ಏನಾಗುತ್ತೆ, ನಮ್ಮಲ್ಲಿರ್ತಕ್ಕಂಥ ಆಮ್ಲೀಯತೆ ಪ್ರಮಾಣವನ್ನ ಕಡಿಮೆ ಮಾಡುತ್ತೆ. ಸೊ ಹಾಗಾಗಿ ನೆಕ್ಸ್ಟ್ ಪಾಯಿಂಟ್ ಏನಿದೆ ನೋಡೋಣ. ನೋಡಿ, ಲಿಟ್ಮಸ್ ಪೇಪರ್ ಪರೀಕ್ಷೆಯನ್ನು ಮಾಡಬೇಕು. ಸೊ ಲಿಟ್ಮಸ್ ಪೇಪರ್ ಅಂತಂದಾಗ ನಿಮಗೆ ಗೊತ್ತಿದೆ, ಯಾವುದು ನೀಲಿ ಲಿಟ್ಮಸ್ ಕಾಗದವನ್ನ ಕೆಂಪು ಬಣ್ಣಕ್ಕೆ ಪರಿವರ್ತಿಸುತ್ತೆ ಅದನ್ನ ನಾವು ಆಮ್ಲೀಯತೆ ಅಂತ ಕರಿತೀವಿ. ಯಾವುದು kempulitmas kagadavanna ನೀಲಿ ಬಣ್ಣಕ್ಕೆ ಪರಿವರ್ತನೆ ಮಾಡುತ್ತೆ ಅದನ್ನ ಪ್ರತ್ಯಾಮ್ಲ ಅಂತ ಕರಿತೀವಿ. ಸೊ ಇಲ್ಲಿ ಲಿಟ್ಮಸ್ ಒಂದು ಏನಂತ ಕರಿತೀವಿ ಅಂತಂದ್ರೆ ನೈಸರ್ಗಿಕ ಸೂಚಕ ಅಂತ ಹೇಳಿ ಕರಿತೀವಿ. ಸೊ ಈ ಲಿಟ್ಮಸ್ ಕಾಗದ ಅನ್ನೋದು ಒಂದು ಏನಂತ ಕರಿತೀವಿ, ನ್ಯಾಚುರಲ್ ಇಂಡಿಕೇಟರ್ ಅಂತ ಕರಿತೀವಿ. ಸೊ ಇನ್ನೊಂದು ನ್ಯಾಚುರಲ್ ಇಂಡಿಕೇಟರ್ ಯಾವುದು ಅಂತಂದ್ರೆ ಅರಿಶಿಣ, ಅಥವಾ ನೀವೇನ್ ತಗೋಬಹುದು ಅಂದ್ರೆ ದಾಸವಾಳ ಹೂವು ಅಥವಾ ಕೋಬೀಸ್ ಅಥವಾ ಈರುಳ್ಳಿ ಅಥವಾ ಮೂಲಂಗಿ, ಇವೆಲ್ಲವೂ ಏನಾಗುತ್ತೆ ಅಂದ್ರೆ ಆಮ್ಲೀಯತೆಗಳನ್ನ ಪತ್ತೆ ಹಚ್ಚಲು ಬಳಕೆಯಾಗುತ್ತೆ. ಅದೇ ರೀತಿ ಕೃತಕವಾಗಿ ಆಮ್ಲ ಮತ್ತು ಪ್ರತ್ಯಾಮ್ಲಗಳನ್ನ ಪತ್ತೆ ಹಚ್ಚಲು ಬಳಕೆ ಆಗ್ತಕ್ಕಂಥವು ಯಾವುವು ಅಂತಂದ್ರೆ ಒಂದು ಮೀಥೈಲ್ ಆರೆಂಜು, ಇನ್ನೊಂದೇನು ಫಿನಾಪ್ತಲಿನ್. ಒಂದು ಮೀಥೈಲ್ ಆರೆಂಜು, ಇದು ಇನ್ನೊಂದು ಯಾವುದು ಅಂದ್ರೆ ಫಿನಾಪ್ತಲಿನ್. ಇವೆರಡನ್ನ ಏನ್ ಮಾಡ್ಬೋದು ಅಂದ್ರೆ ಕೃತಕವಾಗಿ ಆಮ್ಲ ಮತ್ತು ಪ್ರತ್ಯಾಮ್ಲಗಳನ್ನ ಪತ್ತೆ ಹಚ್ಚಲು ಬಳಕೆ ಮಾಡ್ತಾರೆ ಸ್ನೇಹಿತರೆ. ಸೊ ನೆಕ್ಸ್ಟ್ ಪಾಯಿಂಟ್ ಅನ್ನ ನೋಡುವುದಾದ್ರೆ ನೋಡಿ, ಲಿಟ್ಮಸ್ ಪರೀಕ್ಷೆಯನ್ನ ಹೇಗ್ ಮಾಡ್ತೀವಿ ಅಂತಂದ್ರೆ ಒಂದು ಲಿಟ್ಮಸ್, ಕೆಂಪು ಲಿಟ್ಮಸ್ ಕಾಗದವನ್ನ ಈಗಾಗಲೇ ತಾವು ಚಿತ್ರದಲ್ಲಿ ಏನ್ ಮಾಡ್ತಾ ಇದ್ರ ಅಂದ್ರೆ ಗಮನಿಸ್ತಾ ಇದ್ರ. ಸೊ ಈ ಚಿತ್ರದಲ್ಲಿ ನೋಡ್ತಿದ್ದೀರಿ, ಕೆಂಪು ಲಿಟ್ಮಸ್ ಕಾಗದವನ್ನ ಯಾವುದಾದರೂ ಆಮ್ಲದೊಳಗಡೆ, ಫಾರ್ ಎಕ್ಸಾಂಪಲ್ ಇದು HCl ಆಮ್ಲ ಇದೆ ಅಂತ ಅನ್ಕೊಳ್ಳೋಣ. ಈ HCl ಆಮ್ಲದಲ್ಲಿ ಎದ್ದಿದಾಗ ಅದು ಏನಾಗುತ್ತೆ ನೋಡಿ, ನೀಲಿ ಲಿಟ್ಮಸ್ ಕಾಗದ ಕೆಂಪು ಬಣ್ಣಕ್ಕೆ ಪರಿವರ್ತನೆಯಾಗುತ್ತೆ. ಯಾವುದ್ರಾಗ ಎದ್ದಿದಾಗ? ಆಸಿಡ್ ಒಳಗಡೆ ಯಾವ್ದಾದ್ರು HCl, H2SO4, HNO3 ಯಾವುದೋ ಆಮ್ಲ ಅಥವಾ ನಿಂಬೆ ಹಣ್ಣನ್ನ ನೀಲಿ ಲಿಟ್ಮಸ್ ಕಾಗದ ಮೇಲೆ ನಾವೇನಾದರೂ ಹಿಂಡಿದ್ರೆ, ಅದರ ರಸ ಅದರ ಮೇಲೆ ಹಾಕಿದ್ರೆ ಅವಾಗ ನಮಗೆ ಅದು ಏನಾಗುತ್ತೆ, ನೀಲಿ ಬಣ್ಣ ಇದ್ದಿದ್ದು ಕೆಂಪು ಬಣ್ಣಕ್ಕೆ ಪರಿವರ್ತನೆ ಆಗುತ್ತೆ. ಹಾಗಾಗಿನೇ ನಾವೇನ್ ಹೇಳ್ತೀವಿ ಅಂತಂದ್ರೆ ಆಮ್ಲಗಳು ಹುಳಿ ರುಚಿ ಹೊಂದಿದ್ದು ನೀಲಿ ಲಿಟ್ಮಸ್ ಅನ್ನು ಕೆಂಪು ಬಣ್ಣಕ್ಕೆ ಬದಲಾವಣೆಯನ್ನ ಮಾಡ್ತವೆ. ಸೊ ಅವುಗಳಿಗೆ ನಾವೇನಂತ ಕರಿತೀವಿ ಅಂದ್ರೆ ಆಮ್ಲಗಳು. ಹಾಗಾದ್ರೆ ಈ ಲಿಟ್ಮಸ್ ಕಾಗದ ಅಂದ್ರೆ ಏನು?
ಸೊ ಲಿಟ್ಮಸ್ ಕಾಗದ ಅನ್ನೋದು ಒಂದು ರೀತಿಯ ಸಸ್ಯದಿಂದ ಪಡಿತಕ್ಕಂಥದ್ದು. ಸೊ ಈ ಲಿಟ್ಮಸ್ ಕಾಗದ ಯಾವ ಸಸ್ಯದಿಂದ ಪಡಿತಾರೆ ಅಂತಂದ್ರೆ ಕಲ್ಲು ಹೂವು ಎಂಬ ಸಸ್ಯದಿಂದ ಪಡಿತಾರೆ ಸ್ನೇಹಿತರೆ. ಯಾವ ಸಸ್ಯ? ಕಲ್ಲು ಹೂವು ಎಂಬ ಸಸ್ಯದಿಂದ ಪಡಿತಾರೆ. ಈ ಕಲ್ಲು ಹೂವು ಸಸ್ಯ ಯಾವ ಸಸ್ಯ ವರ್ಗಕ್ಕೆ ಸೇರಿದೆ ಅಂತಂದ್ರೆ ಥ್ಯಾಲೋಫೈಟಾ ಸಸ್ಯ ವರ್ಗಕ್ಕೆ ಸೇರಿದೆ. ಥ್ಯಾಲೋಫೈಟಾ ಲಿಚನ್ಸ್ ಅಂತೇಳಿ ಕರಿತೀವಿ ನಾವು ಕಲ್ಲು ಹೂವುಗಳನ್ನ. ಸೊ ಥ್ಯಾಲೋಫೈಟಾ ಸಸ್ಯ ವರ್ಗಕ್ಕೆ ಸೇರಿದೆ. ಸೊ ನೆಕ್ಸ್ಟ್ ಪಾಯಿಂಟ್ ಅನ್ನ ನೋಡೋಣ. ನೋಡಿ, ಲಿಟ್ಮಸ್ ಪೇಪರ್ ಅನ್ನೋದು ಏನನ್ನ ಕೊಡುತ್ತೆ ಅಂತಂದ್ರೆ ಪ್ರತ್ಯಾಮ್ಲಗಳು ಕಹಿ ರುಚಿ ಹೊಂದಿದ್ದು ಕೆಂಪು ಲಿಟ್ಮಸ್ ಅನ್ನ ನೀಲಿ ಬಣ್ಣಕ್ಕೆ ಪರಿವರ್ತನೆ ಮಾಡುತ್ತೆ. ಅಂದ್ರೆ ಇಲ್ಲಿ ಯಾವುದಾದರೂ ಒಂದು ಬೇಸಿಕ್ ಅಂದ್ರೆ ಯಾವುದು ಬೇಸಸ್ ಅನ್ನ ತಗೋಬೇಕು, ಯಾವುದು ಪ್ರತ್ಯಾಮ್ಲ, ಯಾವ್ದು ಬೇಕಾದ ಪ್ರತ್ಯಾಮ್ಲವನ್ನ ತಾವು ತಗೋಬಹುದು. ಯಾವುದು ಅಂದ್ರೆ ಈಗ Na2CO3 ಸಾಬೂನ್ ಪುಡಿ ಇದೆ. ಸೊ ಈ Na2CO3 sodium carbonate ಸಾಬೂನು ಪುಡಿ ಒಳಗಡೆ ಕೆಂಪು ಲಿಟ್ಮಸ್ ಕಾಗದವನ್ನ ನೀವೇನಾದ್ರೂ ಅದ್ದಿದ್ದೇ ಆದ್ರೆ ಅದು ಯಾವ ಬಣ್ಣಕ್ಕೆ ಪರಿವರ್ತನೆ ಆಗುತ್ತೆ ಅಂದ್ರೆ ನೀಲಿ ಬಣ್ಣಕ್ಕೆ ಪರಿವರ್ತನೆ ಆಗುತ್ತೆ. ಸೊ ಇದು ಏನ್ ತೋರಿಸುತ್ತೆ ಅಂತಂದ್ರೆ ಇವು ಕಹಿ ರುಚಿ ಹೊಂದಿದ್ದು ಕೆಂಪು ಲಿಟ್ಮಸ್ ಕಾಗದವನ್ನ ನೀಲಿ ಲಿಟ್ಮಸ್ ಕಾಗದವನ್ನಾಗಿ ಪರಿವರ್ತನೆ ಮಾಡ್ತಂಕ ನಾವೇನಂತ ಕರಿತೀವಿ ಅಂದ್ರೆ ಪ್ರತ್ಯಾಮ್ಲಗಳು ಅಂತ ಹೇಳಿ ಕರಿತೀವಿ ಸ್ನೇಹಿತರೆ, ಪ್ರತ್ಯಾಮ್ಲಗಳು ಅಂತ ಹೇಳಿ ಕರಿತೀವಿ. ಸೊ ನೆಕ್ಸ್ಟ್ ಪಾಯಿಂಟ್ ಅನ್ನ ನೋಡೋದಾದ್ರೆ, ಸೊ ನಾವು ಆಮ್ಲ ಮತ್ತು ಪ್ರತ್ಯಾಮ್ಲ ಎರಡನ್ನ ಅಬ್ಸರ್ವ್ ಮಾಡಬೇಕು ಅಂತಂದ್ರೆ ನೋಡಿ, ಆಮ್ಲ ಮತ್ತು ಪ್ರತ್ಯಾಮ್ಲ ಎರಡನ್ನ ಅಬ್ಸರ್ವ್ ಮಾಡಬೇಕಾದ್ರೆ ಕೆಲವು ವಸ್ತುಗಳ ವಾಸನೆ ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ಮಾಧ್ಯಮಗಳಲ್ಲಿ ಬದಲಾಗುತ್ತೆ. ಇವುಗಳನ್ನ ಏನಂತ ಕರೀತಾರೆ ಅಂತಂದ್ರೆ ಗ್ರಾಣ ಸೂಚಕಗಳು ಅಂತ ಹೇಳಿ ಕರೀತಾರೆ. ಗ್ರಾಣ ಸೂಚಕಗಳು ಇದು 1 ಮಾರ್ಕ್ಸ್ಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್. ನೋಡಿ, ಆಮ್ಲೀಯತೆನೂ ಇರಬೇಕು, ಪ್ರತ್ಯಾಮ್ಲೀಯತೆನೂ ಇರಬೇಕು ಮಾಧ್ಯಮಗಳಲ್ಲಿ. ಅದು ಆಮ್ಲೀಯತೆ ಆಗಿರ್ಬೋದು, ಪ್ರತ್ಯಾಮ್ಲೀಯತೆ ಆಗಿರ್ಬೋದು, ಎರಡೂ ಬದಲಾವಣೆಗಳನ್ನ ತೋರಿಸಿದ್ರೆ ಅದನ್ನ ಗ್ರಾಣ ಸೂಚಕಗಳು ಅಂತ ಕರಿತೀವಿ. ನಿಮಗೆ ಗೊತ್ತಿದೆ, ವೆನಿಲಾ, ಈರುಳ್ಳಿ ಮತ್ತು ಲವಂಗದ ಎಣ್ಣೆ ಇವೇನಾಗುತ್ತೆ ಅಂತಂದ್ರೆ ಈ ಗ್ರಾಣ ಸೂಚಕಗಳಿಗೆ ಉದಾಹರಣೆಗಳಾಗುತ್ತೆ. ಸೊ ನೆಕ್ಸ್ಟ್ ಪಾಯಿಂಟ್ ಅನ್ನ ನೋಡೋದಾದ್ರೆ ಯಾವ ರೀತಿ ಆಮ್ಲಗಳು ವರ್ತನೆಯನ್ನ ಮಾಡ್ತವೆ. ಈಗ ನೋಡ್ರಿ, ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಲೋಹಗಳೊಂದಿಗೆ ವರ್ತಿಸಿದಾಗ ಏನ್ ಬಿಡುಗಡೆ ಆಗುತ್ತೆ ನೋಡಿ. ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಲೋಹಗಳೊಂದಿಗೆ ವರ್ತಿಸಿ ಹೈಡ್ರೋಜನ್ ಪರಮಾಣುಗಳನ್ನ ಬಿಡುಗಡೆ ಮಾಡುತ್ತೆ. ಹೈಡ್ರೋಜನ್ ಅನಿಲ ರೂಪದಲ್ಲಿ ಏನಾಗುತ್ತೆ? ಬಿಡುಗಡೆ ಆಗುತ್ತೆ. ಪ್ಲಸ್ ಅದರ ಜೊತೆಗೆ ಏನ್ ಬರುತ್ತೆ? ಲವಣ ಬರುತ್ತೆ. ನೋಡಿ, ಆಮ್ಲ ಪ್ರತ್ಯಾಮ್ಲ ಪ್ಲಸ್ ಲೋಹ, ಆಮ್ಲಗಳೇ ಆಗಿರ್ಲಿ ಪ್ರತ್ಯಾಮ್ಲಗಳೇ ಆಗಿರ್ಲಿ, ಲೋಹಗಳೊಂದಿಗೆ ವರ್ತಿಸಿದಾಗ ಲವಣ ಮತ್ತು ಹೈಡ್ರೋಜನ್ ಅನಿಲವನ್ನ ಬಿಡುಗಡೆ ಮಾಡ್ತವೆ. ಎಕ್ಸಾಂಪಲ್ ಅನ್ನ ನೋಡೋದಾದ್ರೆ NaOH, ಇದು ಪ್ರತ್ಯಾಮ್ಲವಾಗಿದೆ ಸ್ನೇಹಿತರೆ, ಇದು ಪ್ರತ್ಯಾಮ್ಲ. ಸೊ ಈ ಪ್ರತ್ಯಾಮ್ಲ ಜಿಂಕ್ ಜೊತೆಗೆ ಸೇರಿದ್ರೆ ಸೋಡಿಯಂ ಹೈಡ್ರಾಕ್ಸೈಡ್ ಅವು ಜಿಂಕ್ನೊಂದಿಗೆ ರಾಸಾಯನಿಕವಾಗಿ ವರ್ತಿಸಿದಾಗ sodium zincate Na2ZnO2, sodium zincate plus hydrogen ಅನಿಲವನ್ನು ಅದೇನ್ ಮಾಡುತ್ತೆ? ಬಿಡುಗಡೆ ಮಾಡುತ್ತೆ. ನೆಕ್ಸ್ಟ್ ಪಾಯಿಂಟ್ ಅನ್ನ ನಾವು ನೋಡಿದ್ರೆ ಲೋಹದ ಕಾರ್ಬೋನೇಟ್ ಲೋಹದ ಹೈಡ್ರೋಜನ್ ಕಾರ್ಬೋನೇಟ್ಗಳೊಂದಿಗೆ ವರ್ತಿಸಿದಾಗ ಏನ್ ಬಿಡುಗಡೆ ಆಗುತ್ತೆ ಅಂತ ಕೇಳ್ತಾರೆ. ನೋಡಿ, ಲೋಹದ ಕಾರ್ಬೋನೇಟು ಲೋಹದ ಹೈಡ್ರೋಜನ್ ಕಾರ್ಬೋನೇಟ್ಗಳೊಂದಿಗೆ ವರ್ತಿಸಿದಾಗ ಏನ್ ಬಿಡುಗಡೆ ಆಗುತ್ತೆ ಅಂದ್ರೆ ನೋಡಿ, ಲೋಹದ ಕಾರ್ಬೋನೇಟ್ ಇದೆ, ಲೋಹದ ಕಾರ್ಬೋನೇಟು ಪ್ಲಸ್ ಆಮ್ಲ ಏನ್ ಬಿಡುಗಡೆ ಆಯ್ತು? ಲವಣ, ಕಾರ್ಬನ್ ಡೈಆಕ್ಸೈಡ್ ಪ್ಲಸ್ ನೀರ್ ಬಿಡುಗಡೆ ಆಯ್ತು. ಅದು ಲೋಹದ ಕಾರ್ಬೋನೇಟ್ಗಳೇ ಇರಲಿ ಅಥವಾ ಲೋಹದ ಬೈ ಕಾರ್ಬೋನೇಟ್ಗಳೇ ಇರಲಿ, ಯಾವುದಾದ್ರೂ ಎರಡರೊಳಗಡೆ ಒಂದು ವರ್ತನೆ ಆದ್ರೂ ಸಹಿತ ಆಮ್ಲಗಳೊಂದಿಗೆ ವರ್ತಿಸಿದಾಗ ಲವಣ, ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು ಬಿಡುಗಡೆ ಆಗುತ್ತೆ. ಅದು ಪ್ರತ್ಯಾಮ್ಲೀಯಗಳ ಜೊತೆಗೆ ವರ್ತಿಸಿದಾಗನೂ ಲವಣ, ನೀರು, ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗುತ್ತೆ. ಆಮ್ಲೀಯ ಜೊತೆನೂ ವರ್ತಿಸಿದ್ರೆ ಲವಣ, ನೀರು, ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗುತ್ತೆ ಸ್ನೇಹಿತರೆ. ಸೊ ನೆಕ್ಸ್ಟ್ ಇಲ್ಲೊಂದು ಎಕ್ಸಾಂಪಲ್ ಅನ್ನ ಅವರು ಕೊಟ್ಟಿದ್ದಾರೆ. ಸೊ ಈ ಎಕ್ಸಾಂಪಲ್ ಅನ್ನ ನೋಡೋಣ. ನೋಡಿ, ಲೋಹದ ಕಾರ್ಬೋನೇಟು ಲೋಹದ ಹೈಡ್ರೋಜನ್ ಕಾರ್ಬೋನೇಟ್ಗಳೊಂದಿಗೆ ಆಮ್ಲಗಳ ವರ್ತನೆ ಹೇಗಾಗುತ್ತೆ? Na2CO3 ಇದೆ. ಸೊ ಈ Na2CO3 sodium carbonate ಇದೆ. ಸೊ ಈ ಸೋಡಿಯಂ ಕಾರ್ಬೋನೇಟ್ ಅವು ನೋಡಿ, ಸೋಡಿಯಂ ಕಾರ್ಬೋನೇಟ್ ಅವು HCl ಜೊತೆಗೆ ವರ್ತನೆ ಮಾಡಿದಾಗ, ಸೊ HCl ಜೊತೆಗೆ ವರ್ತನೆ ಮಾಡಿದಾಗ ಏನಾಗುತ್ತೆ ಅಂತಂದ್ರೆ, HCl ಜೊತೆಗೆ ವರ್ತನೆ ಮಾಡಿದಾಗ sodium chloride plus H2O plus carbon dioxide. ಈ ಸೋಡಿಯಂ ಕ್ಲೋರೈಡ್ ಅನ್ನೋದು ಏನಾಗುತ್ತೆ? ಲವಣ ಆಗುತ್ತೆ. H2O ಅನ್ನೋದು ನೀರಾಗುತ್ತೆ, ಇದು ಕಾರ್ಬನ್ ಡೈಆಕ್ಸೈಡ್ ಆಗುತ್ತೆ. ಸೊ ಅದಕ್ಕೆ ಅವ್ರು ಏನ್ ಹೇಳ್ತಾರೆ? ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಏನಾದರೂ ಕಾರ್ಬೋನೇಟ್ಗಳೊಂದಿಗೆ ಅಥವಾ ಹೈಡ್ರೋಜನ್ ಕಾರ್ಬೋನೇಟ್ಗಳೊಂದಿಗೆ ವರ್ತಿಸಿದಾಗ ಲವಣ, ನೀರು, ಕಾರ್ಬನ್ ಡೈಆಕ್ಸೈಡ್ ಸಿಗುತ್ತೆ. ನೋಡಿ, ಇಲ್ಲಿ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಇದೆ. Sodium hydrogen carbonate, sodium hydrogen carbonate ಅಥವಾ ಸೋಡಿಯಂ ಬೈಕಾರ್ಬೋನೇಟ್ ಅಂತ ಕೂಡ ಕರಿತೀವಿ. ಇದಕ್ಕೆ ಏನಂತ ಕರೀತಾರೆ? Hydrochloric acid. Hydrochloric acid. ಇವೆರಡು ರಾಸಾಯನಿಕವಾಗಿ ವರ್ತಿಸಿದಾಗ NaCl, H2O ಮತ್ತು ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಮಾಡ್ತವೆ ಸ್ನೇಹಿತರೆ. ಸೊ ನೆಕ್ಸ್ಟ್ ಎಕ್ಸಾಂಪಲ್ ಅನ್ನ ನೋಡೋದಾದ್ರೆ, ಇದೇ ಲೋಹದ ಕಾರ್ಬೋನೇಟ್ಗಳು ಲೋಹದ ಹೈಡ್ರೋಜನ್ ಕಾರ್ಬೋನೇಟ್ಗಳೊಂದಿಗೆ ಆಮ್ಲಗಳ ವರ್ತನೆ ಮಾಡಬೇಕಾದಾಗ ಕೆಲವೊಂದು ಏನಾಗುತ್ತೆ, ಈಗ ಪ್ರತ್ಯಾಮ್ಲಗಳು ವರ್ತನೆ ಆಗ್ತವೆ. ಸೊ ಪ್ರತ್ಯಾಮ್ಲ ಅಂದ್ರೆ ಯಾವುದು? CaOH, calcium hydroxide, carbon dioxide ನೊಂದಿಗೆ ವರ್ತಿಸಿದಾಗ ಕ್ಯಾಲ್ಸಿಯಂ ಕಾರ್ಬೋನೇಟ್ ಎಂಬ ಒಂದು ಪ್ರಕ್ಷೇಪವನ್ನ ಉಂಟು ಮಾಡುತ್ತೆ. ಜೊತೆಗೆ ಏನ್ ಬಿಡುಗಡೆ ಆಗುತ್ತೆ? ನೀರ್ ಬಿಡುಗಡೆ ಆಗುತ್ತೆ. ಸೊ ಇಲ್ಲೇನು ಬಿಡುಗಡೆಯಾದ ಕಾರ್ಬನ್ ಡೈಆಕ್ಸೈಡ್ ಅನಿಲವನ್ನು ಸುಣ್ಣದ ತಿಳಿ ನೀರಿನ ಮೂಲಕ ಹಾಯಿಸಿದಾಗ ಸುಣ್ಣದ ನೀರು ಹಾಲಿನಂತಹ ಬಣ್ಣಕ್ಕೆ ತಿರುಗುತ್ತದೆ ಅಂತ ಹೇಳಿದ್ದಾರೆ. ಸೊ ಹೆಚ್ಚಿನ ಕಾರ್ಬನ್ ಡೈಆಕ್ಸೈಡ್ ಜೊತೆಗೆ ನಾವೇನಾದರೂ ರಾಸಾಯನಿಕ ಕ್ರಿಯೆಯನ್ನ ಉಂಟು ಮಾಡಿದ್ರೆ, ಹೆಚ್ಚಿನ ರಾಸಾಯನಿಕ ಕ್ರಿಯೆಯನ್ನ ಉಂಟು ಮಾಡಿದ್ರೆ ನಮ್ಗೇನ್ ಸಿಗುತ್ತೆ? ಇಲ್ಲಿ ಒಂದು ನೀರಿನಲ್ಲಿ ವಿಲೀನಗೊಳ್ಳುವ ಒಂದು ವಸ್ತು ಸಿಗುತ್ತೆ. ಸೊ ಅದನ್ನು ಕ್ಯಾಲ್ಸಿಯಂ ಬೈಕಾರ್ಬೋನೇಟ್ ಅಂತೇಳಿ ಕರಿತೀವಿ ಸ್ನೇಹಿತರೆ. ಯಾವುದು ನೀರಿನಲ್ಲಿ ವಿಲೀನಗೊಳ್ಳದೆ ಇರತಕ್ಕಂತ ವಸ್ತು ಇದೆಯೋ ಅದನ್ನ ಪ್ರಕ್ಷೇಪ ಅಂತ ಕರೀತಾರೆ. ಜಲ ವಿಲೀನಗೊಳ್ಳದ ವಸ್ತು, ಜಲ ವಿಲೀನಗೊಳ್ಳದ ವಸ್ತುವನ್ನ ಪ್ರಕ್ಷೇಪ ಅಂತ ಕರೀತಾರೆ. ಪ್ರಕ್ಷೇಪವನ್ನ ಉಂಟು ಮಾಡ್ತಕ್ಕಂತ ವಸ್ತುವಿಗೆ ಪ್ರಕ್ಷೇಪಣ ಅಂತೇಳಿ ಕರೀತಾರೆ ಸ್ನೇಹಿತರೆ, ಪ್ರಕ್ಷೇಪಣ. ಸೊ ಜಲ ವಿಲೀನಗೊಳ್ಳದ ವಸ್ತುವನ್ನ ಪ್ರಕ್ಷೇಪ ಎಂದು ಕರೆದ್ರೆ, ಜಲ ಉಂಟು ಮಾಡ್ತಕ್ಕಂಥದ್ದು ಅಂದ್ರೆ ಪ್ರಕ್ಷೇಪವನ್ನ ಉಂಟು ಮಾಡ್ತಕ್ಕಂಥ ವಸ್ತುವಿಗೆ ಪ್ರಕ್ಷೇಪಣ ಅಂತ ಹೇಳಿ ಕರೀತಾರೆ. ಸೊ ನೆಕ್ಸ್ಟ್ ಪಾಯಿಂಟ್ ಅನ್ನ ನೋಡಿದ್ರೆ, ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಪರಸ್ಪರವಾಗಿ ವರ್ತನೆ ಮಾಡಿದ್ರೆ ಏನ್ ಬಿಡುಗಡೆ ಆಗುತ್ತೆ? ಸೊ ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಏನಾದರೂ ಪರಸ್ಪರ ವರ್ತನೆ ಮಾಡಿದ್ರೆ ಲವಣ ಮತ್ತು ನೀರು ಬಿಡುಗಡೆ ಆಗುತ್ತೆ ಸ್ನೇಹಿತರೆ. ಲವಣ ಮತ್ತು ನೀರು ಬಿಡುಗಡೆ ಆಗುತ್ತೆ. ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಏನಾದರೂ ಪರಸ್ಪರವಾಗಿ ವರ್ತನೆ ಮಾಡಿದ್ರೆ ಇಲ್ಲಿ ಬಿಡುಗಡೆ ಆಗ್ತಕ್ಕಂಥ ವಸ್ತು ಯಾವುದು ಅಂದ್ರೆ ಲವಣ ಮತ್ತು ನೀರು. ನೋಡಿ, NaOH sodium hydroxide ಅವು HCl ಜೊತೆಗೆ ವರ್ತನೆ ಮಾಡಿದಾಗ ಈ ಸೋಡಿಯಂ CL ಜೊತೆಗೆ, ಹೈಡ್ರೋಜನ್ OH ಜೊತೆಗೆ ಕೂಡಿದಾಗ ಇಲ್ಲಿ NaCl plus H2O ಬಿಡುಗಡೆ ಆಗುತ್ತೆ.
ಮತ್ತು ಅದನ್ನೇ ನೋಡಿದ್ರೆ ನೋಡಿ, ಆ ಪ್ರತ್ಯಾಮ್ಲ ಆಮ್ಲ ಏನ್ ಬಿಡುಗಡೆ ಆಯ್ತು? ಲವಣ ಪ್ಲಸ್ ನೀರು. ಒಂದ್ ವೇಳೆ ಹಿಂಗೇನಾದ್ರೂ ಉಂಟಾದ್ರೆ, ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವೆ ರಾಸಾಯನಿಕ ಕ್ರಿಯೆ ನಡೆದು ಲವಣ ನೀರು ಉಂಟಾದ್ರೆ ಅದನ್ನ ಏನು ಕರಿತೀವಿ ಅಂದ್ರೆ ತಟಸ್ಥೀಕರಣ ಅಂತ ಹೇಳಿ ಕರೀತಾರೆ ಸ್ನೇಹಿತರೆ. ತಟಸ್ಥೀಕರಣ ಅಂತ ಹೇಳಿ ಕರೀತಾರೆ. ಇವು ಲವಣ ಮತ್ತು ನೀರನ್ನ ಉಂಟು ಮಾಡಬೇಕು. ಸೊ ನೆಕ್ಸ್ಟ್ ಪಾಯಿಂಟ್, ಆಮ್ಲಗಳೊಂದಿಗೆ ಲೋಹೀಯ ಆಕ್ಸೈಡ್ಗಳ ವರ್ತನೆ ಆದ್ರೆ ನೋಡಿ, ಲೋಹೀಯ ಆಕ್ಸೈಡ್ಗಳು ಆಮ್ಲಗಳೊಂದಿಗೆ ವರ್ತಿಸಿ ಲವಣ ನೀರನ್ನು ಉಂಟು ಮಾಡ್ತವೆ. ಪ್ರತ್ಯಾಮ್ಲೀಯ ಆಕ್ಸೈಡ್ ಕ್ರಿಯೆಗಳು ಏನಾದಾಗ ಉಂಟಾದವು ಅಂತಂದ್ರೆ ನೋಡಿ, ಪ್ರತ್ಯಾಮ್ಲದೊಂದಿಗೆ ಆಮ್ಲದ ಕ್ರಿಯೆಯಂತೆ ಇರುವುದರಿಂದ ಲೋಹೀಯ ಆಕ್ಸೈಡ್ಗಳನ್ನು ಪ್ರತ್ಯಾಮ್ಲೀಯ ಆಕ್ಸೈಡ್ಗಳಂತ ಕೂಡ ಕರೀತಾರೆ. ಲೋಹೀಯ ಆಕ್ಸೈಡ್ ಪ್ಲಸ್ ಆಮ್ಲ ಏನ್ ಬಿಡುಗಡೆ ಆಗುತ್ತೆ? ಲವಣ ಪ್ಲಸ್ ನೀರ್ ಬಿಡುಗಡೆ ಆಗುತ್ತೆ. ಸೊ ನೆಕ್ಸ್ಟ್ ಪಾಯಿಂಟ್ ಅನ್ನ ನೋಡುವುದಾದ್ರೆ ನೋಡಿ, ಪ್ರತ್ಯಾಮ್ಲಿ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅಲೋಹೀಯ ಆಕ್ಸೈಡ್ ನೊಂದಿಗೆ ಕಾರ್ಬನ್ ಡೈಆಕ್ಸೈಡ್ ನೊಂದಿಗೆ ವರ್ತಿಸಿ ಲವಣ ಮತ್ತು ನೀರನ್ನ ಉತ್ಪತ್ತಿ ಮಾಡ್ತವೆ. ಅದೇ ರೀತಿ ಪ್ರತ್ಯಾಮ್ಲ ಆಮ್ಲಗಳ ನಡುವಿನ ಕ್ರಿಯೆಯಂತೆ ಇರುವುದರಿಂದ ಲೋಹದ ಆಕ್ಸೈಡ್ಗಳು ಆಮ್ಲೀಯ ಗುಣವನ್ನ ಹೊಂದಿದ್ದಾವೆ. ಸೊ ನೆಕ್ಸ್ಟ್ ಪಾಯಿಂಟ್, ಈಗ ನೀರಿನಲ್ಲಿ ಆಮ್ಲಗಳು ಯಾವ ರೀತಿ ವರ್ತನೆ ಮಾಡ್ತವೆ ಮತ್ತು ಇವುಗಳು ವರ್ತನೆ ಆಗ್ಬೇಕಾದ್ರೆ ಏನೇನು ಪ್ರೊಸೆಸ್ಗಳಿದಾವೆ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋ ಕ್ಲಾಸ್ ಅಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಕ್ಲಾಸ್ ಅನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಆಲ್ the best.